ಅಗ್ನಿಮೂಲೆಯಿಂದ ಈಶಾನ್ಯಕ್ಕೆ ತೊಗೊಂಡಾಗ ಒಂದು ಮೆಜರ್ಮೆಂಟು, ಅದೇ ನೈಋತ್ಯದಿಂದ ವಾಯುವ್ಯಕ್ಕೆ ತೊಗೊಂಡಾಗ ಇದು ಮೂರಡಿ ಕಡಿಮೆ ಆಗುತ್ತೆ. ಸೊ ಈಶಾನ್ಯ ಒಂದೇ ನೂಲು ಬೆಳೆಸಬೇಕು, ಜಾಸ್ತಿ ಬೆಳೆಸಬೇಡಿ. ಎಲ್ಲರೂ ಏನು ಮಾಡ್ತೀರಾ, ಯುಟಿಲಿಟಿ ತೊಗೊಂಬಂದು ಅಗ್ನಿಮೂಲೆಯಲ್ಲಿ ಕೊಡ್ತೀರಾ, ಕೊಡಬೇಡಿ. ಅಗ್ನಿಮೂಲೆಯಲ್ಲಿ ಕೊಟ್ಟರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಮನೇಲಿ ಒಬ್ಬರು ಮಾತೊಬ್ರು ಕೇಳೋದಿಲ್ಲ. ನಾರ್ತ್ಗೆ ಎಷ್ಟು ವಿಂಡೋ ಕೊಡ್ಸಿದ್ದೀನಿ ಫ್ಲೋರಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ವಿಂಡೋ ನಾರ್ತ್ಗೆ ಕೊಡ್ಸಿದ್ದೀನಿ. ನಾರ್ತಿಂದ ಯಾರ್ಯಾರ ಮನೆ ಗಾಳಿ ಬೆಳಕು ಜಾಸ್ತಿ ಬರುತ್ತೆ, ಜಾಸ್ತಿ ನಂಬರ್ಸ್ ಆಗುತ್ತೆ, ಅವರು ಫೈನಾನ್ಸ್ ತುಂಬ ಚೆನ್ನಾಗಿರ್ತಾರೆ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಹೊಸದೊಂದು ಪ್ಲ್ಯಾನ್ನ ತೊಗೊಂಡ್ಬಂದಿದ್ದೀನಿ. ತುಂಬ ಜನ ಸರ್ ನಿಮ್ಮನ್ನು ನೋಡ್ಬಿಟ್ಟು ನಾವು ನಿಮ್ಮ ವಿಡಿಯೋನ ಫಾಲೋ ಮಾಡ್ತಾ ಇದ್ದೀರಿ, ಅದೇ ಥರ ಪ್ಲ್ಯಾನ್ ಮಾಡಿಸಿದ್ದೀರಿ ಅಂತ ಹೇಳ್ಬಿಟ್ಟು ನನಗೆ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಸ್ಕೊತಾರೆ. ಸರ್ ಇದೇನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ಹೇಳಿ, ನಾನು ಚೇಂಜಸ್ ಮಾಡ್ಕೊತೀನಿ, ಎಲ್ಲ ನಿಮ್ಮ ಪ್ಲ್ಯಾನ್ ಪ್ರಕಾರನೇ ಇದೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಪ್ಲ್ಯಾನ್ ವೆರಿಫಿಕೇಷನ್ ತುಂಬ ಜನ ಮಾಡಿಸ್ಕೊತಾರೆ. ಅದರಲ್ಲೂ ಇವರು ಒಬ್ಬರು. ಇವರು ಬೇರೆ ಕಡೆಯಿಂದ ಬಂದು ಬೆಂಗಳೂರಲ್ಲಿ ಜೀವನನ ಕಟ್ಕೊಂಡು ಒಂದೊಂದು ರೂಪಾಯಿನೂ ಉಳಿಸಿ ಗಂಡ ಹೆಂಡತಿ ಇಬ್ಬರು ಪಾಪ ಕೆಲಸ ಮಾಡ್ತಾರೆ. ನಂಗೆ ಅವ್ರ ಕಂಡ್ರೆ ತುಂಬ ಇಷ್ಟ. ಇನ್ನೂ ಏನಾದರೂ ಅವ್ರು ಕೊಡಬೇಕಲ್ಲ, ನಾನು ನನ್ನಿಂದ ಸಾಧ್ಯವಾದಷ್ಟು ಇನ್ನೇನಾದರೂ ಹೊಸದಾಗಿ ಕೊಡಬೇಕಲ್ಲ ಅಂತ ನಾನು, ಯಾಕೆಂದರೆ ನನಗೆ ಅಷ್ಟು ಚೆನ್ನಾಗಿ ಅವ್ರು ಸ್ಪಂದಿಸ್ತಾರೆ. ನಾನು ಒಂದು ಪ್ಲ್ಯಾನ್ ತೊಗೊಂಡ್ಮೇಲೆ ಅವ್ರಿಗೆ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿದ್ಮೇಲೆ ಇಂಜಿನಿಯರ್ಗೆ ನಮಗೆ ಕೆಲವೊಂದು ಹತ್ರ ಮ್ಯಾಚ್ ಆಗಲ್ಲ. ಪಾಪ ಮೇಡಮ್ ಅವರೇ ಕುತ್ಕೊಂಡು ಪ್ಲ್ಯಾನ್ ಮಾಡಿ, ನಾನು ಏನೇನು ಹೇಳ್ತೀನಿ ಅದನ್ನೆಲ್ಲ ಪೆನ್ಸಿಲಲ್ಲಿ ಮಾರ್ಕಿಂಗ್ ಮಾಡಿ ಪ್ಲ್ಯಾನ್ ಮಾಡಿ ಅದು ನನ್ನ ಹತ್ರ ತೋರಿಸ್ಕೊಂಡು ಆಮೇಲೆ ಇಂಜಿನಿಯರ್ ಹತ್ರಕ್ಕೆ ಹೋಗೋರು. ಇಂಜಿನಿಯರ್ ಅದನ್ನು ಮಾಡಿ ಕೊಟ್ಟಾಗ ಅದು ಮತ್ತೆ ಅದರಲ್ಲಿ ಏನೇನು ಚೇಂಜಸ್ ಇದೆ ಅಂತ ಹೇಳಿದಾಗ ಮೇಡಮ್ ಅವ್ರ ಪಾಪ ರಾತ್ರಿ ಎಲ್ಲ ಸರ್ರು ಮೇಡಮ್ ಅವ್ರು ಇಬ್ಬರು ಅಷ್ಟೇ ಕುತ್ಕೊಂಡು ಪ್ಲ್ಯಾನ್ ಮಾಡಿ ನನಗೆ ಬೆಳಗ್ಗೆ ಎದ್ದು ಮೊಬೈಲ್ ನೋಡಿದಾಗ ರಾತ್ರಿ ಎರಡು ಗಂಟೆಗೆ ಆ ಪ್ಲ್ಯಾನ್ ಕಳಿಸಿರೋದು ನನಗೆ. ಅಂದರೆ ಅಷ್ಟು ವರ್ಕೌಟ್ ಮಾಡೋದು. ಈ ಎಲ್ಲರಿಗೂ ವಾಸ್ತವ್ರಿಗೂ ಇಂಜಿನಿಯರ್ಗೂ ಕೆಲವೊಂದು ಹತ್ರ ಮಾತ್ರನೇ ಮ್ಯಾಚ್ ಆಗೋದು, ಇನ್ನು ಉಳಿದಿದ್ದ ಹತ್ರ ಮ್ಯಾಚ್ ಆಗಲ್ಲ. ಯಾಕೆಂದರೆ ಅವ್ರಿಗೆ ನೋಡೋಕೆ ಚೆನ್ನಾಗಿರ್ಬೇಕು ಅಂತಾರೆ, ನಾವು ವಾಸ್ತು ಅಂತೀರಿ, ನಮ್ಮಿಬ್ರಿಗೂ ಕ್ಲ್ಯಾಶ್ ಆಗ್ತಾ ಇರ್ತದೆ. ಈ ಮನೆ ಕಟ್ಸೋ ಅಂಥವ್ರು ಏನು ಮಾಡಬೇಕು, ಸ್ವಲ್ಪ ಉಸಿರು ಕಟ್ಟಬೇಕಾಗುತ್ತೆ ಒಂದು ಸ್ವಲ್ಪ ದಿನ, ಆಮೇಲೆ ಮ್ಯಾಚ್ ಆಗಿಬಿಡ್ತೀರಿ. ಸ್ವಲ್ಪ ದಿನ ಒಂದು ಗಣ ತನಕ ಸ್ವಲ್ಪ ಕಷ್ಟ ಆಗ್ತಾ ಇರ್ತದೆ. ಹಾಗಾಗಿ ಇವರು ನನಗೆ ನಾನು ಏನೇ ಹೇಳಿದ್ರು ಪೆನ್ಸಿಲಲ್ಲಿ ಕುತ್ಕೊಂಡು ಮಾರ್ಕ್ ಮಾಡಿ, ಕಿಟಕಿ ಏನು ಬರುತ್ತೆ ಅದೊಂದು ಕಲರು, ಡೋರ್ ಎಲ್ಲಿ ಬರುತ್ತೆ ಅದು ಇನ್ನೊಂದು ಕಲರು, ಗೋಡೆ ಎಲ್ಲಿ ಬರುತ್ತೆ ಅದು ಇನ್ನೊಂದು ಕಲರು, ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿ ಇದು ಫೈನಲ್ ಆಗಿ ಈಗ ಗ್ರೌಂಡ್ ಫ್ಲೋರು ಮುಗಿತಾ ಬಂದಿದೆ, ಫಸ್ಟ್ ಫ್ಲೋರ್ ಬಂದಿದೆ. ಇದನ್ನು ನಾನಿವತ್ತು ಯಾಕೆಂದರೆ ತುಂಬ ಚೆನ್ನಾಗಿ ಬಂತು ಇದು ಪ್ಲ್ಯಾನು, ನಿಮಗೆಲ್ಲ ತೋರಿಸೋಣ, ಪ್ರತಿಯೊಬ್ಬರಿಗೂ ಉಪಕಾರ ಆಗುತ್ತೆ ಇದು. ಇದರಿಂದ ಏನೋ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ನಿಮಗೆ ಪಾಸಿಟಿವ್ ಆದರೆ ಭಗವಂತ ನನಗೂ ಒಳ್ಳೇದು ಮಾಡ್ತಾನೆ. ಈ ಪ್ಲ್ಯಾನ್ ಯಾರು ಕೊಟ್ಟಿದ್ದಾರೆ ಪಾಪ ಅವ್ರು ಹೇಳಿದ್ರು, ಸರ್ ನಮ್ಮ ಮನೆ ಪ್ಲ್ಯಾನ್ ಮಾಡಿಸಿ ಸರ್, ವಿಡಿಯೋ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ. ನನಗೇನು ಬರುತ್ತೆ ಪೂರ್ತಿ ಈ ಪ್ಲ್ಯಾನ್ ಏನಿದೆ ಅವ್ರಿಗೆ ಅವ್ರ ಮಕ್ಳಿಗೆ ಹೋಗಲಿ, ಪಾಸಿಟಿವ್ ಎಲ್ಲ ಅವ್ರ ಮಕ್ಳಿಗೆ ಕನ್ವರ್ಟ್ ಆಗಲಿ ಅಂತ ಹೇಳ್ತಾ ಇವತ್ತಿನ ಪ್ಲ್ಯಾನು ಸ್ಟಾರ್ಟ್ ಮಾಡೋಣ. ಇದು ಬಂದು ನಮಗೆ ನೋಡ್ರಿ, is to west north south, ನೈಋತ್ಯ ಮೂಲೆ ಅಂದರೆ ಪಶ್ಚಿಮ ನೈಋತ್ಯ ಬೆಳೆದಿದೆ. ಪಶ್ಚಿಮ ನೈಋತ್ಯ ಬೆಳೆದಿರೋದನ್ನು ನಾವು ಕಟ್ ಮಾಡಿಸಿದ್ದೀವಿ. ನೆಕ್ಸ್ಟ್ ರೋಡ್ ಫೇಸಿಂಗ್ ಬಂದು ನಾರ್ತು ಇದೆ, ವೆಸ್ಟು ಇದೆ ರೋಡ್ ಫೇಸಿಂಗು. ಹಾಗಾಗಿ ಇದು ಕಾರ್ನರ್ ಸೈಟು. Is to ಮತ್ತು ಸೌತಲ್ಲಿ ಮನೆ ಇದ್ದಾವೆ, ಸೈಟ್ ಇದ್ದಾವೆ. ನಾರ್ತ್ ವೆಸ್ಟ್ ಎರಡು ಕಡೆ ಕಾರ್ನರ್ ಸೈಟ್ ಇದು. ಹಾಗಾಗಿ ಇದನ್ನು ನೋಡ್ರಿ, ಅವರು ಫಸ್ಟ್ ಯಾವ ರೀತಿ ಮಾಡಿಸಿದ್ದಾರೆ ನೋಡಿ. ನಾರ್ತ್ ಪೂರ್ತಿ ಅರ್ಧ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಖಾಲಿ ಬಿಟ್ಕೊಂಡು ಇಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ ಬಾಡಿಗೆ ಕೊಡೋಕೋ ಇಲ್ಲ ಅವ್ರಿಗೆ ಇಡೋಕೋ, ಅವ್ರಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಮದುವೆ ಆದಮೇಲೆ ಸರ್ ನಾವು ಇಲ್ಲೇ ಇರ್ತೀವಿ ಪುಟ್ಟದಾಗಿ ಅಂತ ಒಂದು ಆಸೆ ಅವ್ರಿಗೆ.
ಎರಡು ಮೂರು ಥರ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ನೋಡಿ. ಗ್ರೌಂಡ್ ಫ್ಲೋರಲ್ಲಿ ಅರ್ಧ ಸೌತ್ಗೆ ಮನೆ ಮಾಡಿ ನಾರ್ತ್ಗೆ ಖಾಲಿ ಬಿಟ್ಟಿದ್ದಾರೆ. ಇಲ್ಲಿ ವಾಯುವ್ಯದಲ್ಲಿ ಮೆಟ್ಲಿಟ್ಕೊಂಡ್ರು. ವಾಯುವ್ಯದಲ್ಲಿ ಮೆಟ್ಲಿಟ್ಕೊಂಡ್ಮೇಲೆ ಇದೆಲ್ಲ ಪೂರ್ತಿ ಖಾಲಿ ಆಯ್ತಲ್ವ. ನನಗೆ ನೋಡಿ ಇಲ್ಲಿ ಲಿಫ್ಟ್ ಕೊಟ್ಟರು. ಅರ್ಥ ಮಾಡ್ಕೊಳ್ಳಿ, ಯಾವತ್ತೂ ಅಷ್ಟೇ ಈ ಕಾರ್ನರ್ಗಳಲ್ಲಿ ಲಿಫ್ಟ್ ಬರಬಾರ್ದು ನೋಡಿ. ಇದು ವಾಯುವ್ಯ ಓಲಾಗ್ಬಿಡುತ್ತೆ, ಆವಾಗ ಆರೋಗ್ಯ ಸಮಸ್ಯೆ ಬರುತ್ತೆ ನಮಗೆ. ಏನೋ ವಾಯುವ್ಯದಲ್ಲಿ ಓಲಾಯಿತು ಅಂದರೆ ಹೃದಯ ಸಂಬಂಧಿ ಸಮಸ್ಯೆಗಳು ಬರ್ತವೆ. ಹಾಗಾಗಿ ವಾಯುವ್ಯದಲ್ಲಿ ನಮಗೆ ಲಿಫ್ಟ್ ಕೊಡಬೇಡಿ, ಲಿಫ್ಟು ಮತ್ತು ಮನೆ ಒಳಗಡೆ ಮೆಟ್ಲು ವಾಯುವ್ಯದಲ್ಲಿ ಬರಬಾರ್ದು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದಾದಮೇಲೆ ಆಲ್ಮೋಸ್ಟ್ ಅವ್ರು ನಮ್ಮನ್ನು ನೋಡಿ ಎಲ್ಲ ಫಾಲೋ ಮಾಡಿದ್ರು. ಅಡುಗೆ ಮನೇಲಿ ಮಾತ್ರ ಇದು ಕಿಚನ್ ಬಂದು ಅಗ್ನಿಮೂಲೆಯಲ್ಲೇ ಬಂತು, ಶಿಂಕ್ ಬಂದು ಈ ಅಡುಗೆ ಮನೆಗೆ ನೈಋತ್ಯ ಬಂದಿದೆ. ಯಾರ್ಯಾರು ನೈಋತ್ಯದಲ್ಲಿ ದಕ್ಷಿಣದಲ್ಲಿ ಶಿಂಕ್ ಹಾಕ್ಕೊಂಡಿರ್ತೀರ ಅವ್ರಿಗೆಲ್ಲ ಆರೋಗ್ಯ ಸಮಸ್ಯೆ ಬರುತ್ತೆ. ನೆಕ್ಸ್ಟ್ ಅವರು ಯುಟಿಲಿಟಿ ಕೊಟ್ಟರು, ಸ್ಟೋರ್ ರೂಮ್ ಕೊಟ್ಟರು, ಮಾಸ್ಟರ್ ಬೆಡ್ರೂಮ್ ಇದೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ವಾಶ್ರೂಮ್ ವಾಯುವ್ಯದಲ್ಲಿ ಒಂದು ಅಟ್ಯಾಚ್ ವಾಶ್ರೂಮ್ ಕೊಟ್ಟರು, ಇದೆಲ್ಲ ಆಯಿತು. ಆದರೆ ನನಗೆ ಇಲ್ಲಿ ಏನೋ ಲಿಫ್ಟು ರಾಂಗ್ ಆಯಿತು. ಇದನ್ನು ನಾವು ಯಾವ ರೀತಿ ಚೇಂಜ್ ಮಾಡಿಸಿದ್ರಿ ಅಂತ ನಾನೀಗ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ನಾನು ಮಾಡಿಸಿರೋದು ನೋಡಿ, ಮೆಟ್ಲಲ್ಲಿತ್ತು, ವಾಯುವ್ಯದಲ್ಲಿತ್ತು. ಮೆಟ್ಲು ತೊಗೊಂಡು ನಾನು ನಾರ್ತ್ ವೆಸ್ಟ್ ಕಾರ್ನರ್ ಇರ್ತಕ್ಕಂಥ ಸೈಟು ಅಗ್ನಿಮೂಲೆಯಲ್ಲಿ ಕೊಟ್ಟೆ. ಕೆಲವ್ರು ಹೇಳ್ತಾರೆ ಸರ್ ಇಲ್ಲಿ ನಂಗೆ ವೇಸ್ಟ್ ಆಗುತ್ತೆ ಅಂತ. ವಾಸ್ತುಗೆ ಬರಬೇಕು ಅಂದರೆ ಜಾಗನ ಸ್ವಲ್ಪ ವೇಸ್ಟ್ ಅಂದರೆ ನಿಮ್ಗೆ ವೇಸ್ಟ್ ಏನಾಗಲ್ಲ. ಪೂರ್ವದಿಂದ ಉತ್ತರದಿಂದ ಗಾಳಿ ಬೆಳಕು ಎಷ್ಟು ಜಾಸ್ತಿ ನಮ್ಮ ಮನೆ ಒಳಗಡೆ ಬರುತ್ತೆ ಅಷ್ಟು ಚೆನ್ನಾಗಿರ್ತೀರ. ಇವ್ರಿಗೆ ಪಾಪ ಬಾಡಿಗೆ ಮನೇಲಿರೋದು, ಅವ್ರಿಗೆ ಆಲ್ರೆಡಿ ಅಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು. ನಾನು ಅವ್ರ ಮನೆಗೆ ಹೋದ್ಮೇಲೆ ಹೇಳಿದೆ ಈ ಥರ, ಯಾಕೆಂದರೆ ಅಗ್ನಿಮೂಲೆಯಲ್ಲಿ ಅವ್ರದ್ದು ಟಾಯ್ಲೆಟ್ ರೂಮ್ ಇತ್ತು. ಸರ್ ಬಾಡಿಗೆ ಮನೆ ಏನು ಮಾಡೋಕ್ಕಾಗಲ್ಲ ಅಂದರು. ಇರೋದ್ರಲ್ಲ ನಾನು ಚೇಂಜ್ ಮಾಡಿಸಿದಾಗ ಅವ್ರಿಗೆ ಒಂದು ಒಳ್ಳೆ ರಿಸಲ್ಟ್ ಬಂತು. ಅವಾಗ ಅವ್ರು ಏನು ಮಾಡ್ತಾ ಇದ್ದಾರೆ, ಬಾಡಿಗೆ ಇದು ನಾವು ಗ್ರೌಂಡ್ ಫ್ಲೋರಲ್ಲಿ ಬಾಡಿಗೆ ಕೊಟ್ರಿ ಅಂತ ಇಟ್ಕೊಳ್ಳಿ ಸರ್, ಅವ್ರಿಗೂ ತೊಂದರೆ ಆಗಬಾರ್ದು, ಅವರು ಚೆನ್ನಾಗಿರ್ಬೇಕು ಅಂತ ಏನು ಮಾಡಿದ್ರು ಅವ್ರು ನೋಡ್ರಿ, ಈ ಇಲ್ಲಿ ವಾಯುವ್ಯದಲ್ಲಿ ಇದ್ದಿದ್ದಂಥ ಮೆಟ್ಲು ಇಲ್ಲಿ ಹಾಕ್ಸಿದ್ರು. ಇಲ್ಲಿ ಅಗ್ನಿಮೂಲೆಯಲ್ಲಿ ಲಿಫ್ಟ್ ಇಲ್ಲಿ ಬಂತು. ಇಲ್ಲಿ ತಾಗಲೇ ವಾಯುವ್ಯ ಮೂಲೆಯಲ್ಲಿ ಇತ್ತು ನೋಡ್ರಿ. ನಾವು ಪೂರ್ವ ಮಧ್ಯ ಭಾಗದಲ್ಲಿ ಕೊಟ್ರಿ. ಈ ಮಧ್ಯ ಭಾಗದಲ್ಲಿ ಕೊಟ್ಟಾಗ ನಾಲ್ಕು ಕಡೆ ವೇಸ್ಟ್ ಆಯಿತು. ಎಲ್ಲರೂ ಏನು ಮಾಡ್ತಾರೆ, ಈ ನಾಲ್ಕು ಕಡೆ ಈ ಮೆಟ್ಲಿಗೆ ಟಚ್ ಮಾಡ್ತಾರೆ. ಇಲ್ಲಿ ದೇವಮೂಲೆ ಲಿಫ್ಟ್ ಬಂದಿರೋದ್ರಿಂದ ದೇವಮೂಲೆ ಕಟ್ಟಾಗುತ್ತೆ. ಯಾರೂ ಈ ನಾಲ್ಕು ಕಡೆ ವೇಸ್ಟ್ ಆಗಕ್ಕೆ ಇಷ್ಟಪಡಲ್ಲ. ಆದರೆ ಇವ್ರು ಏನು ಮಾಡಿದ್ರು, ಯಾಕಂದರೆ ಪಾಪ ಅವರು ಬಾಡಿಗೆ ಕೊಡೋಕ್ಕೂ ಚೆನ್ನಾಗಿರ್ಬೇಕು ಸರ್, ನಮ್ಮ ಮನೆಗೆ ಬಂದಮೇಲೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ನೋಡ್ರಿ ಈ ನಾಲ್ಕು ಕಡೆ ಮನೆನೇ ಕಡಿಮೆ ಮಾಡ್ಕೊಂಡ್ರು. ಯಾಕೆಂದರೆ ಇದು ಪೂರ್ತಿ ತೊಗೊಂಡಾಗ ಮನೆ ದೊಡ್ಡದಾಗುತ್ತೆ. ಇಲ್ಲಿ ಲಿಫ್ಟ್ ಬಂದಿರೋದ್ರಿಂದ ಲಿಫ್ಟ್ ಬೇರೆ ಕಡೆ ಹಾಕೋಕ್ಕಾಗಲ್ಲ. ಹಾಗಾಗಿ ಅವ್ರು ಎಲ್ಲರೂ ಏನು ಮಾಡ್ತಾರೆ, ದೇವಮೂಲೆ ಕಟ್ಟೋದು ಪರವಾಗಿಲ್ಲ ಸರ್, ರೆಂಟ್ ಕೊಡೋದು ಸರ್ವೆಂಟ್ ರೂಮು ಏನು ಅಂದ್ಬಿಟ್ಟು ಇದನ್ನ ಆಚೆ ತೊಗೊತಾರೆ. ಈ ನಾಲ್ಕು ಕಡೆ ವೇಸ್ಟ್ ಆಗಕ್ಕೆ ಬಿಡಲ್ಲ. ನಾಲ್ಕು ಕಡೆಗೆ ಒಂದು ಇಪ್ಪತ್ತರಿಂದ ಮೂವತ್ತಡಿ ವೇಸ್ಟ್ ಆಗ್ತಾ ಇರ್ತದೆ, ವೇಸ್ಟ್ ಆಗಿ ಬಿಡಲ್ಲ ಅವರು, ಆಚೆ ತೊಗೊಂಡ್ಬಿಡ್ತಾರೆ. ಇವ್ರು ಆ ಥರ ಅಲ್ಲ ನೋಡಿ ಸರ್, ಬಾಡಿಗೆಗೆ ಬರೋರು ನಮ್ಮ ಮನೆಗೆ ಚೆನ್ನಾಗಿರ್ಬೇಕು ಅಂತ ಸ್ಕ್ವಯರ್ ಮಾಡಿ ನೋಡಿ ಈ ನಾಲ್ಕು ಕಡೆ ವೇಸ್ಟ್ ಆಯಿತು, ಆದರೂ ಪರವಾಗಿಲ್ಲ ಅಂತ ಅವ್ರು ಒಳಗಡೆ ತೊಗೊಂಡ್ರು. ಉತ್ತರ ಈಶಾನ್ಯದಲ್ಲಿ ನಮಗೆ ಡೋರ್ ಕೊಟ್ಟಿದ್ರಿ. ಡೋರ್ ಆದಮೇಲೆ ಪೂಜಾ ರೂಮ್ ಬಂತು, ಕಿಚನ್ ಬಂತು. ನೋಡ್ರಿ ಅವರು ನೈಋತ್ಯದಲ್ಲಿ ಶಿಂಕ್ ಕೊಟ್ಟಿದ್ರು. ಈ ಅಡುಗೆ ಮನೆಗೆ ಈಶಾನ್ಯದಲ್ಲಿ ನಾನು ಶಿಂಕ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಬಂದು ಮಾಸ್ಟರ್ ಬೆಡ್ರೂಮು, ಇಲ್ಲಿ ಅಟ್ಯಾಚ್ದೊಂದು ಅಟ್ಯಾಚ್ ಅಲ್ಲ, ಕಾಮನ್ ಟಾಯ್ಲೆಟ್ ರೂಮು. ನೋಡಿ ಎಲ್ಲೇ ತಗೊಳ್ಳಿ ನೀವು, ಡೋರ್ಗೆ ಆಪೋಸಿಟ್ ವಿಂಡೋ, ಕುತ್ತೆಲ್ಲೂ ಬರ್ತಾ ಇಲ್ಲ. ಇಲ್ಲಿ ದಕ್ಷಿಣ ಮತ್ತು ಆಗ್ನೇಯದಲ್ಲಿ ಒಂದು ವಿಂಡೋ, ಇಲ್ಲೂ ಕೂತ್ ಬರ್ತಾ ಇಲ್ಲ. ನೋಡಿ ಇದು ಉಚ್ಚಸ್ಥಾನ, ದಕ್ಷಿಣ ಆಗ್ನೇಯ ಉಚ್ಚಸ್ಥಾನದಲ್ಲಿ ಒಂದು ವಿಂಡೋ. ಎಲ್ಲರೂ ಏನು ಮಾಡ್ತಾರೆ, ಇದನ್ನ ತೊಗೊಂಬಂದು ಇಲ್ಲಿ ಸ್ಟವ್ ಹತ್ರ ಕೊಡ್ತಾರೆ ವಿಂಡೋ. ನಮ್ಗೆ ಏನಿದ್ರು ವಿಂಡೋ ಶಿಂಕ್ ಏನು ಬರುತ್ತೆ ಅಲ್ಲೇ ಬರಬೇಕು. ನೋಡಿ ಉತ್ತರಕ್ಕೆ ಎರಡು ವಿಂಡೋ, ಒಂದು ಡೋರು. ಇಲ್ಲೂ ಅಷ್ಟೇ ವಾಯುವ್ಯದಲ್ಲಿ ನಮಗೆ ಟಾಯ್ಲೆಟ್ ರೂಮ್ ಬರೋ ಥರ ಮಾಡಿದ್ರಿ.
ಅವ್ರು ಮಾಡಿರೋದಕ್ಕೂ ನಾವು ಮಾಡಿರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ಬಂದು ನಮಗೆ ಫಸ್ಟ್ ಫ್ಲೋರು. ನೆಕ್ಸ್ಟ್ ಬಂದು ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ನೋಡಿ ಮೆಟ್ಲು ಆಚೆ ಐತಲ್ವ, ಇಲ್ಲಿ ಲಿಫ್ಟ್ ಬಂತು. ಇಲ್ಲಿ ಒಳಗಡೆ ಬಂದಾಗ ಏನಾಗುತ್ತೆ, ಇಲ್ಲಿ ಆರು ಅಡಿ ಬರುತ್ತೆ ಮೆಟ್ಲು, ಪ್ಲಸ್ ಇನ್ನೊಂದು ಸೆಂಟ್ರಲ್ ಒಂದು ಏಳು ಅಡಿ. ಏಳು ಅಡಿ ಬಂದಾಗ ಇಲ್ಲಿ ಆಚೆ ಬರ್ತಿದ್ದಾಗೆ ಈ ಮನೆ ಆಚೆ ತೊಗೊಂಡ್ಬಿಡ್ತಾರೆ. ಈ ಮನೆ ಯಾವಾಗ ಆಚೆ ತೊಗೊಂಡುತ್ತೆ ನೋಡ್ರಿ, ಇದು ಈಶಾನ್ಯ ಬೆಳಿಬೋದು ಅನ್ನೋದು ಎಲ್ಲಾರ್ದು ಮನಸ್ಸಲ್ಲಿರ್ತಕ್ಕಂಥ ಉದ್ದೇಶ. ಬೆಳಿಬೇಕು, ಎಷ್ಟು ಬೆಳಿಬೇಕು, ಒಂದು ನೂಲು ಒಂದೇ ಒಂದು ಚೂರು ಬೆಳಿಬೇಕು. ಇವ್ರು ಮೂರಡಿ ಬೆಳೆಸಿದಾಗ ಏನಾಗುತ್ತೆ, ನಮಗೆ ಈಶಾನ್ಯ ಭಾರ ಬಿದ್ದಾಗುತ್ತೆ. ನೋಡ್ರಿ, ಈಶಾನ್ಯ ಪೂರ್ವಕ್ಕೆ ಬೆಳೀತು ಮನೆ. ನಾವು ಅಗ್ನಿಮೂಲೆಯಿಂದ ಈಶಾನ್ಯಕ್ಕೆ ತೊಗೊಂಡಾಗ ಒಂದು ಮೆಜರ್ಮೆಂಟು, ಅದೇ ನೈಋತ್ಯದಿಂದ ವಾಯುವ್ಯಕ್ಕೆ ತೊಗೊಂಡಾಗ ಇದು ಮೂರಡಿ ಕಡಿಮೆ ಆಗುತ್ತೆ. ಸೊ ಈಶಾನ್ಯ ಒಂದೇ ನೂಲು ಬೆಳೆಸಬೇಕು, ಜಾಸ್ತಿ ಬೆಳೆಸಬೇಡಿ. ನೆಕ್ಸ್ಟ್ ಬಂದು ನೋಡ್ರಿ, ಮನೆ ಒಳಗಡೆ ಎಕ್ಸಾಕ್ಟ್ ನಾರ್ತ್ ವೆಸ್ಟ್ ಕಾರ್ನರ್ ವಾಯುವ್ಯದಲ್ಲಿ ಲಿಫ್ಟ್ ಬಂತು. ವಾಯುವ್ಯದಲ್ಲಿ ಲಿಫ್ಟ್ ಬರಬಾರ್ದು, ಇದ್ರ ಪಕ್ಕದಲ್ಲಿ ಬಂದು ಮೆಟ್ಲು ಬಂತು. ನೋಡ್ರಿ, ಟಾಯ್ಲೆಟ್ ರೂಮು ಹಾಲ್ಗೆ ನೋಡ್ತಾ ಇದೆ ಡೋರು, ಇಲ್ಲಿ ಕುತ್ಕೊಂಡವರೆಲ್ಲ ಒಳಗಡೆ ಟಾಯ್ಲೆಟ್ ರೂಮ್ ಕಾಣಬೇಕು. ಈ ಥರ ಅವರು ಪ್ಲ್ಯಾನ್ ಮಾಡಿದರು. ನೆಕ್ಸ್ಟ್ ಇದು ನನ್ನ ಹತ್ರಕ್ಕೆ ಬಂದಾಗ ನಾನೇನು ಮಾಡಿದೆ ನೋಡ್ರಿ, ಇದನ್ನೆಲ್ಲ ಪೂರ್ತಿ ಚೇಂಜ್ ಮಾಡಿಸಿದೆ. ಮಾಸ್ಟರ್ ಬೆಡ್ರೂಮ್ ಕರೆಕ್ಟ್ ಇದೆ ನೋಡ್ರಿ, ಇದೆಲ್ಲ ಇದೆ. ಆದರೆ ಈ ಬಾತ್ರೂಮ್ ಡೋರು ಹಾಲ್ಗಿದೆ, ವಾಯುವ್ಯದಲ್ಲಿ ಮೆಟ್ಲು ವಾಯುವ್ಯದಲ್ಲಿ ಮೆಟ್ಲು ಬಂತು ಮತ್ತು ಲಿಫ್ಟು ಬಂತು, ದೇವಮೂಲೆ ಬೆಳೆಸಿದ್ದಾರೆ. ಈ ಥರ ಈ ಥರ ಬೇಡ ಅಂತ ಹೇಳ್ಬಿಟ್ಟು ನಾನು ಬೇರೆ ಥರ ಮಾಡಿಸಿದ್ದೀನಿ. ನೋಡ್ರಿ, ನಾವು ಇಲ್ಲಿರೋ ಮೆಟ್ಲು ತೆಗ್ಸಿ ಏನು ಮಾಡಿದ್ರೆ ಅಗ್ನಿಮೂಲೆಯಲ್ಲಿ ಹಾಕಿದ್ದೀವಿ, ಓಕೆನಾ. ನೆಕ್ಸ್ಟ್ ಬಂದು ಕಿಚನ್ ಬಂತು. ಕಿಚನಲ್ಲಿ ಅಗ್ನಿಮೂಲೆಯಲ್ಲಿ ಸ್ಟವ್ ಇದೆ, ಈಶಾನ್ಯದಲ್ಲಿ ಶಿಂಕ್ ಇದೆ. ಇದಾದಮೇಲೆ ನೆಕ್ಸ್ಟ್ ನಮಗೆ ಪೂಜಾ ರೂಮ್ ಅಂತ ನೋಡ್ರಿ, ಪೂಜಾ ರೂಮ್ ಆಪೋಸಿಟ್ ಈ ರೂಮ್ದು ಗೋಡೆ ಇರುತ್ತೆ, ಏನು ಕೂತ್ ಬರೋದಿಲ್ಲ. ಇದಾದಮೇಲೆ ನಾವು ಪೂರ್ವ ಮಧ್ಯ ಭಾಗದಲ್ಲಿ ಲಿಫ್ಟ್ ಕೊಟ್ಟಿದ್ದೀರಿ. ಈ ಲಿಫ್ಟು ಇಲ್ಲಿ ಮೆಟ್ಲು ಆಪೋಸಿಟ್ ಆಪೋಸಿಟ್ ಇರುತ್ತೆ. ಇಲ್ಲಿ ಆಚೆಯಿಂದ ಬೇಕಾದರೂ ಅವ್ರು ಎಂಟ್ರಿ ತೊಗೊಬೋದು, ಒಳಗಡೆಯಿಂದ ಆದರೂ ತೊಗೊಬೋದು. ಆಚೆಯಿಂದ ತೊಗೊತೀರಿ ಅಂದರೆ ನೆಕ್ಸ್ಟ್ ಎಂದಾದರೂ ನಾವು ಒಂದು ಇನ್ನೊಂದು ಎರಡು ಫ್ಲೋರ್ ಬಾಡಿಗೆ ಮನೆ ಮಾಡ್ತೀರಿ ಅಂದಾಗ ಲಿಫ್ಟ್ಗೆ ಆಚೆಯಿಂದ ಕೊಟ್ಬಿಡಿ, ಆವಾಗ ಅವ್ರಿಗೂ ಕೆಲಸಕ್ಕೆ ಬರುತ್ತೆ. ಇಲ್ಲ ನಾವು ಸ್ವಂತಕ್ಕಿರುತ್ತೆ ಅನ್ನಂಗಿದ್ರೆ ಒಳಗಡೆಯಿಂದ ಬರ್ಬೋದು. ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ಗೂ ಅಡುಗೆ ಮನೆಗೂ ಮಧ್ಯೆ ನೋಡ್ರಿ, ದಕ್ಷಿಣದಲ್ಲಿ ನಮ್ಗೆ ಏನು ಬಂತು, ಸ್ಟೋರ್ ರೂಮ್ ಬಂತು. ಸ್ಟೋರ್ ರೂಮ್ ಆದಮೇಲೆ ಇಲ್ಲಿ ಯುಟಿಲಿಟಿ ಬಂತು. ಎಲ್ಲರೂ ಏನು ಮಾಡ್ತೀರಾ, ಯುಟಿಲಿಟಿ ತೊಗೊಂಬಂದು ಅಗ್ನಿ ಮೂಲೆಯಲ್ಲಿ ಕೊಡ್ತೀರಾ, ಕೊಡಬೇಡಿ. ಅಗ್ನಿ ಮೂಲೆಯಲ್ಲಿ ಕೊಟ್ಟರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಮನೇಲಿ ಒಬ್ಬರು ಮಾತೊಬ್ರು ಕೇಳೋದಿಲ್ಲ. ಹಾಗಾಗಿ ಅಗ್ನಿ ಮೂಲೆಯಿಂದ ತಪ್ಪಿಸಿ ನಾನು ದಕ್ಷಿಣ ಅಂದರೆ ದಕ್ಷಿಣ ಮಧ್ಯಭಾಗದಲ್ಲಿ ಸ್ಟೋರ್ ರೂಮು, ಅದಾದಮೇಲೆ ರೂಮ್ಗೆ ಅಟ್ಯಾಚ್ ಆಗೋ ಥರ ನಾನು ಯುಟಿಲಿಟಿ ಕೊಟ್ಟಿದ್ದೀನಿ. ಇನ್ನು ಮಾಸ್ಟರ್ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮಲ್ಲಿ ದಕ್ಷಿಣ ದಕ್ಷಿಣ ಆಗ್ನೇಯದಲ್ಲಿ ಒಂದು ವಿಂಡೋ, ಪಶ್ಚಿಮ ವಾಯುವ್ಯದಲ್ಲಿ ಡೋರ್ ಆಪೋಸಿಟ್ ಒಂದು ವಿಂಡೋ ಬಂತು. ನೋಡಿ, ಇದು ಡ್ರೆಸ್ಸಿಂಗ್ ಏರಿಯಾ ಬರುತ್ತೆ. ಡ್ರೆಸ್ಸಿಂಗ್ ಏರಿಯಾ ಆದಮೇಲೆ ಅಟ್ಯಾಚ್ ಬಾತ್ರೂಮು, ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮು. ಇಲ್ಲಿ ನೋಡ್ರಿ, ಮೆಟ್ಲು ಆದಷ್ಟು ಮಿಡ್ಲಲ್ಲೇ ಇರಬೇಕು, ಒಂಚೂರು ನಾರ್ತ್ಗೆ ಹೋದ್ರೂ ಪರವಾಗಿಲ್ಲ, ಸೌತ್ ಮಾಸ್ಟರ್ ಬೆಡ್ರೂಮ್ ಕಡೆ ಬರಬಾರ್ದು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಇಲ್ಲಿ ಕಾಮನ್ ಟಾಯ್ಲೆಟ್ ರೂಮು, ಇಲ್ಲಿ ಒಳಗಡೆ ಇನ್ನೊಂದು ಸ ಏನು ಚಿಲ್ಡ್ರನ್ ಬೆಡ್ರೂಮ್ ಅಥವಾ ಗೆಸ್ಟ್ ರೂಮು. ಇದ್ರೊಳಗಡೆ ವಾಯುವ್ಯದಲ್ಲಿ ನನಗೆ ಒಂದು ಟಾಯ್ಲೆಟ್ ರೂಮ್ ಬೇಕಾಗಿತ್ತು, ಮಾಡಿಸ್ಕೊಟ್ಟಿದ್ದೀನಿ. ಇದು ಪೂರ್ತಿ ಲಿವಿಂಗ್ ಏರಿಯಾ ಬಂತು ನೋಡ್ರಿ, ಅರ್ಥ ಮಾಡ್ಕೊಳ್ಳಿ. ಉತ್ತರ ಈಶಾನ್ಯದಲ್ಲಿ ಒಂದು ಒಂದು ವಿಂಡೋ, ಒಂದು ನೋಡ್ರಿ ಅಪೋಸಿಟ್ ಏನೂ ಕೂತಿಲ್ಲ, ಈ ಲಿಫ್ಟ್ ಅಪೋಸಿಟು ಒಂದು ವಿಂಡೋ ಕೊಟ್ಟಿದ್ದೀರಿ. ಅದಾದಮೇಲೆ ಈ ಲಿಫ್ಟ್ಗೂ ದೇವ್ರ ಮನೆಗೂ ಒಂದು ವಾಲ್ ಬರುತ್ತೆ, ಪುಟ್ಟು ಒಂದು ಮೂರು ಅಡಿ, ಎರಡು ಅಡಿನೋ ಮೂರು ಅಡಿನೋ ಬರುತ್ತೆ. ಇದ್ರ ಅಪೋಸಿಟು ಇನ್ನೊಂದು ವಿಂಡೋ ನೋಡಿ ಇಲ್ಲಿ ಬರುತ್ತಲ್ಲ, ಇದ್ರ ಅಪೋಸಿಟ್ ಒಂದು ವಿಂಡೋ, ಇಲ್ಲಿ ರೂಮಲ್ಲಿ ಎರಡು ವಿಂಡೋ, ಇಲ್ಲಿ ಒಂದು ಟಾಯ್ಲೆಟ್ ರೂಮ್ ಒಂದು. ನಾರ್ತ್ಗೆ ಎಷ್ಟು ವಿಂಡೋ ಕೊಡಿಸಿದ್ದೀನಿ ಫ್ಲೋರಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ವಿಂಡೋ ನಾರ್ತ್ಗೆ ಕೊಡಿಸಿದ್ದೀನಿ.
ನಾರ್ತಿಂದ ಯಾರ್ಯಾರ ಮನೆ ಗಾಳಿ ಬೆಳಕು ಜಾಸ್ತಿ ಬರುತ್ತೆ, ಜಾಸ್ತಿ ನಂಬರ್ಸ್ ಆಗುತ್ತೆ, ಅವರು ಫೈನಾನ್ಸ್ ತುಂಬ ಚೆನ್ನಾಗಿರ್ತಾರೆ. ಅದೇ ಸೌತಲ್ಲಿ ನೋಡ್ರಿ, ಒಂದು ಎರಡು ಮೂರು ಈ ಫ್ಲೋರ್ಗೆ, ಅಂದರೆ ದಕ್ಷಿಣದಲ್ಲಿ ಮೂರು ವಿಂಡೋ ಇದೆ, ಉತ್ತರದಲ್ಲಿ ಆರು ವಿಂಡೋ ಇದೆ. ಆರು ರೂಪಾಯಿ ಸಂಪಾದನೆ ಆದರೆ ಮೂರು ರೂಪಾಯಿ ಖರ್ಚಾಗುತ್ತೆ, ಇನ್ನು ಮೂರು ರೂಪಾಯಿ ಸೇವ್ ಮಾಡ್ತೀರಾ. ಇದನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ನಿಮ್ಮ ಮನೆಗಳನ್ನ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ತುಂಬ ಕಷ್ಟಪಟ್ಟು ಉಳಿಸಿರ್ತೀರ ಆ ಅಮೌಂಟ್ನ, ಮನೆ ಕಟ್ಟಬೇಕು ಅಂತ ಏನೇನೋ ಕನಸಿರುತ್ತೆ, ಆದರೆ ನಿಮಗೆ ತುಂಬ ಚೆನ್ನಾಗಿ ಕಾಣಬೇಕು ಅಂದರೆ ವಾಸ್ತುಗೆ ಬರಲ್ಲ. ಅಲ್ಲಿ ಸ್ವಲ್ಪ ನೀವು ರಾಜಿ ಆಗಿ ನೀವು ಚೆನ್ನಾಗಿರೋ ಥರ ಪ್ಲ್ಯಾನ್ ಮಾಡಿಸ್ಕೊಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಮಗೆ ಪೂರ್ತಿ ನಮ್ಮ ಇನ್ಚಾರ್ಜ್ ಕೊಟ್ಬಿಟ್ರೆ ನಾವು ನಿಮ್ಮ ಮನೇನ ತುಂಬ ಚೆನ್ನಾಗಿ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಕೊಡ್ತೀವಿ. ಅದೇ ರೀತಿ ನೋಡ್ರಿ, ಇದು ಪೂರ್ತಿ ಫಸ್ಟ್ ಫ್ಲೋರ್ ನಮಗೆ ನೀಟಾಗಿ ಬಂತು. ನಾರ್ತಲ್ಲಿ ರೋಡ್ ಇದೆ, ಜಾಗ ಇದೆ. ಈಸ್ಟಲ್ಲಿ ಆರು ಅಡಿ ಪ್ಲಸ್ ಒಂದು ಏಳು ಅಡಿ ಜಾಗ ಬಿಟ್ಟಿದ್ದೀರಿ, ಪೂರ್ತಿ ಎನರ್ಜಿ ಸಿಗುತ್ತೆ. ನಾನು ನೀವೇನು ಜಾಗ ಬಿಟ್ರಿ ಅಂದರೆ ಕೆಲವರು ಒಂದೂವರೆ ಅಡಿ ಬಿಡ್ತೀನಿ ಸರ್ ಅಂತಾರೆ. ನೀವು ಜಾಗ ಬಿಟ್ಟರೆ ನನಗೇನಾಗಲ್ಲ, ನೀವೇ ತುಂಬ ಚೆನ್ನಾಗಿರೋದು. ಯಾರ್ಯಾರು ಪೂರ್ವದಿಂದ ಉತ್ತರದಿಂದ ಗಾಳಿ ಬೆಳಕು ಕಡಿಮೆ ಬರುತ್ತೆ ಅವ್ರಿಗೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಇದು ಫಸ್ಟ್ ಫ್ಲೋರ್ ಆಯಿತು. ಇನ್ನು ಸೆಕೆಂಡ್ ಫ್ಲೋರ್ ಹೋಗೋಣ. ಇದು ಸೆಕೆಂಡು ಮತ್ತು ಥರ್ಡ್ ಫ್ಲೋರು ಸೇಮ್ ತೊಗೊಂಡಿದ್ದಾರೆ. ವಾಯುವ್ಯದಲ್ಲಿ ಆಗಲೇ ನಾನು ಹೇಳ್ದಾಗೆ ಲಿಫ್ಟು ಮತ್ತು ಮೆಟ್ಲು ಎರಡೂ ಬಂತು ನೋಡ್ರಿ. ಇಲ್ಲಿ ಅಗ್ನಿಮೂಲೆಯಲ್ಲಿ ಒಂದು ವಾಶ್ರೂಮ್ ತೊಗೊಂಡ್ರು, ಸಾರಿ ಅಗ್ನಿಮೂಲೆಯಲ್ಲಿ ಒಂದು ಬೆಡ್ರೂಮ್ ತೊಗೊಂಡಿದ್ದಾರೆ. ಸೌತ್ ವೆಸ್ಟ್ ಕಾರ್ನರ್ ನೈಋತ್ಯ ಮೂಲೆಯಲ್ಲಿ ಒಂದು ಬೆಡ್ರೂಮ್ ತೊಗೊಂಡ್ರು. ಇಲ್ಲೇನಾಯಿತು, ಅಗ್ನಿಮೂಲೆಯಲ್ಲಿ ಇರ್ತಕ್ಕಂಥ ಬೆಡ್ರೂಮ್ಗೆ ಟಾಯ್ಲೆಟ್ ರೂಮು, ಈ ರೂಮ್ಗೆ ಇದು ನೈಋತ್ಯ ಆಯಿತು. ಯಾವುದೇ ರೂಮ್ಗಾಗಲಿ ನೈಋತ್ಯದಲ್ಲಿ ನಾವು ನೀರು ಉಪಯೋಗಿಸ್ಬಾರ್ದು. ಅಟ್ಯಾಚ್ ಕಾಮನ್ ಇದ್ದರೆ ಓಕೆ, ಒಮ್ಮ ರೂಮ್ಗೆ ಅಟ್ಯಾಚ್ ಇದ್ದ ಬಾತ್ರೂಮು ತೊಗೊಂಬೇಡಿ. ಇದು ನೈಋತ್ಯದಲ್ಲಿ ಬಂತು, ಇದು ರಾಂಗ್ ಆಯಿತು. ನೆಕ್ಸ್ಟ್ ಬಂದು ಈ ಇದಕ್ಕೆ ಏನು ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲಿ ವಾಯುವ್ಯದಲ್ಲಿ ಕೊಟ್ಟಿದ್ದಾರೆ. ಮತ್ತು ಉತ್ತರ ಮಧ್ಯಭಾಗದಲ್ಲಿ ಇದು ಬಾಲ್ಕನಿ ಕೊಟ್ಬಿಟ್ರು. ಇಲ್ಲಿ ವಾಯುವ್ಯದಲ್ಲಿ ಪಶ್ಚಿಮ, ಈ ಬೆಡ್ರೂಮ್ಗೆ ಪಶ್ಚಿಮ ವಾಯುವ್ಯ ಟೋಟಲ್ ಮನೆಗೆ ನನಗೆ ನೈಋತ್ಯದಲ್ಲಿ ಬಾಲ್ಕನಿ ಬರುತ್ತೆ. ಮಾಸ್ಟರ್ ಬೆಡ್ರೂಮ್ಗೆ ಪಶ್ಚಿಮದಲ್ಲಾಗಲಿ ದಕ್ಷಿಣದಾಗಲಿ ಬಾಲ್ಕನಿ ಕೊಡಬಾರ್ದು, ಅದು ನೀಚ ಸ್ಥಾನ. ಅಲ್ಲಿಂದ ಗಾಳಿ ಬೆಳಕು ಬರಬಾರ್ದು, ಡೋರ್ ಬರಬಾರ್ದು. ಹಾಗಾಗಿ ಮಾಸ್ಟರ್ ಬೆಡ್ರೂಮ್ಗೆ ನಾವು ಬಾಲ್ಕನಿ ಕೊಡೋದಿಲ್ಲ. ಇವ್ರು ಬಾಲ್ಕನಿ ತೊಗೊಂಡ್ರು. ಇಲ್ಲಿ ಉತ್ತರ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಅಂತ, ಉತ್ತರ ಮಧ್ಯಭಾಗ ಬರಬಾರ್ದು. ವಾಯುವ್ಯದಿಂದ ಬಂದರೆ ಬೇಕಾದರೆ ಓಕೆ, ಉತ್ತರ ಮಧ್ಯಭಾಗ ಇದು ಈ ರೂಮ್ಗೆ ಇದು ಕುಬೇರನ ದಿಕ್ಕು. ಸೊ ಇಲ್ಲಿ ಟಾಯ್ಲೆಟ್ ರೂಮ್ ಬರಬಾರ್ದು. ಇದಾದಮೇಲೆ ನೆಕ್ಸ್ಟು ಸೇಮ್ ನಾನು ಆಗಲೇ ಹೇಳ್ದಂಗೆ ಹಾಲ್ಗೆ ಎಂಟ್ರಿ ಆಗೋ ಥರ ಇಲ್ಲಿ ಡೋರ್ ಬ ಕಾಣೋ ಥರ ಒಂದು ಕಾಮನ್ ಟಾಯ್ಲೆಟ್ ರೂಮ್ ಕೊಟ್ಟಿದ್ದಾರೆ. ಇದು ರಾಂಗ್ ರಾಂಗ್ ಅಂತಲ್ಲ, ಒಂಥರ ಅಸಹ್ಯ ಆಗ್ತಾ ಇರುತ್ತೆ ಆ ಲಿವಿಂಗ್ ಏರಿಯಾಗೆಲ್ಲ ಟಾಯ್ಲೆಟ್ ರೂಮ್ದು ಡೋರ್ ಕಾಣ್ತಾ ಇದ್ರೆ. ಅದು ಬಿಟ್ಟು ಇಲ್ಲಿ ಟಾಯ್ಲೆಟ್ ರೂಮ್ ಬರ್ಬೋದು. ನೆಕ್ಸ್ಟ್ ಬಂದು ನಮಗೆ ಈಶಾನ್ಯದಲ್ಲಿ ಒಂದು ಬೆಡ್ರೂಮ್ ಬಂತು. ಈಶಾನ್ಯದಲ್ಲಿ ಭಾರ ಬಿದ್ದಾಗುತ್ತೆ. ಈಶಾನ್ಯದಲ್ಲಿ ನಮಗೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ರೂಮ್ ಎಲ್ಲ ಬರಬಾರ್ದು, ಲಿವಿಂಗ್ ಏರಿಯಾನೇ ಇರಬೇಕು. ಹಾಗಾಗಿ ಈ ರೂಮ್ ಇಲ್ಲಿ ಬರಬಾರ್ದು. ನೆಕ್ಸ್ಟ್ ಬಂದು ನನಗೆ ಇಲ್ಲಿ ಬಾಲ್ಕನಿ, ನಾರ್ತ್ ವೆಸ್ಟ್ಗೆ ಬಾಲ್ಕನಿ ಕೊಟ್ಟರು. ಯಾರ್ಯಾರ ಮನೆಗೆ ನಾರ್ತ್ ವೆಸ್ಟಲ್ಲಿ ಓಡಾಡ್ತೀರಾ ಇವರೆಲ್ಲ ಬಟ್ಟಿ ಕಟ್ತಾ ಇರ್ತಾರೆ. ಅಬ್ಸರ್ವ್ ಮಾಡಿ, ಕೆಲವೊಂದು ಮನೆಯಲ್ಲಿ ನಾರ್ತ್ ವೆಸ್ಟಲ್ಲಿ ಬಾಲ್ಕನಿ ಕೊಟ್ಟಿದ್ದಾರೆ. ಅವ್ರು ಏನಂದರೆ ಫೈನಲಿ ಕೊಟ್ಟಿರ್ತಾರೆ ಆ ಬಾಗಿಲು, ಅಲ್ಲಿ ತನಕ ಖಾಲಿ ಇಟ್ಕೊಂಡಿರ್ತಾರೆ. ಯಾರು ಮೊದಲೇ ಕೊಡ್ತಾರೆ ಡೋರು, ಆವಾಗಲೇ ನಮ್ಮ ಕೆಲಸ ನಿಂತೋಗ್ಬಿಡ್ತದೆ. ನಾರ್ತ್ ಪೂರ್ತಿ ಒಳ್ಳೇದಲ್ಲ, ಈಶಾನ್ಯ ಒಳ್ಳೇದು, ಉತ್ತರ ಮಧ್ಯಭಾಗ ಪರವಾಗಿಲ್ಲ, ತುಂಬ ಒಳ್ಳೇದಲ್ಲ. ಆದರೆ ಇದು ನಾರ್ತ್ ವೆಸ್ಟ್ ಉತ್ತರ ವಾಯುವ್ಯದಲ್ಲಿ ನಾವು ಬಾಗಿಲು ಕೊಟ್ಟರೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸುಖ ಇರೋದಿಲ್ಲ. ನಮ್ಮನೆ ಮಕ್ಕಳು, ನಮ್ಮ ಹೆಣ್ಮಕ್ಳೇ ನಮಗೆ ಕೆಟ್ಟ ಹೆಸರು ತರಿಸುತ್ತೆ. ಅವ್ರು ಒಳ್ಳೆಯರೇ, ಆದರೆ ಅವ್ರ ಕೈಯಲ್ಲಿ ಕೆಟ್ಟ ಕೆಲಸ ಮಾಡಿಸುತ್ತೆ. ಹಾಗಾಗಿ ಉತ್ತರ ಉತ್ತರ ವಾಯುವ್ಯದಲ್ಲಿ ಯಾರೂ ಬಾಲ್ಕನಿ ಆಗಲಿ, ಡೋರ್ ಆಗಲಿ, ಗೇಟ್ ಆಗಲಿ ಯಾವುದೂ ಅಷ್ಟೇ ಉತ್ತರ ವಾಯುವ್ಯದಲ್ಲಿ ಓಡಾಡಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಬಾಲ್ಕನಿಗಳನ್ನ ಕೊಟ್ಕೊಳ್ಳಿ. ಇದು ಮೇಲೆ ಸೆಕೆಂಡ್ ಫ್ಲೋರ್ ಅಥವಾ ಥರ್ಡ್ ಫ್ಲೋರ್ ಯಾವುದಾದ್ರು ತೊಗೊಂಬೋದವರು ಈ ರೀತಿ ಕೊಟ್ಟಿದ್ದಾರೆ ನೋಡ್ರಿ. ಸೌತ್ ವೆಸ್ಟ್ ಕಾರ್ನರಲ್ಲಿ ಒಂದು ಬೆಡ್ರೂಮ್ ಕೊಟ್ಟರೆ ಇದಕ್ಕೆ ಡ್ರೆಸ್ಸಿಂಗ್ ಏರಿಯಾ, ಡ್ರೆಸ್ಸಿಂಗ್ ಏರಿಯಾ ಆದಮೇಲೆ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮು. ಇದು ನೀಟಾಗಿ ಕೊಟ್ಟಿದ್ದೀರಿ. ವಾಯುವ್ಯದಲ್ಲಿ ಇರ್ತಕ್ಕಂಥ ಟಾಯ್ಲೆಟ್ ರೂಮ್ಗೆ ಕಮೋಡ್ ಬಂದು ವಾಯುವ್ಯದಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಉಪಯೋಗಿಸೋ ಥರ, ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ಥರ. ಯಾರೇ ಆಗಲಿ ನೀವು ನೀವು ಮಾಡ್ಕೊಬೇಕಾದ್ರೆ ಹೊಸ್ದಾಗಿ ಮಾಡ್ತಾ ಇರೋರು ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಮುಖ ಮಾಡಿ ನಾವು ಸ್ನಾನ ಮಾಡೋ ಥರ ಮಾಡ್ಕೊಳ್ಳಿ. ಅದೇ ರೀತಿ ದಕ್ಷಿಣಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಟಾಯ್ಲೆಟ್ ರೂಮ್ನ ಟಾಯ್ಲೆಟನ್ನ ಕಮೋಡ್ನ ಉಪಯೋಗಿಸೋ ಥರ ಮಾಡಿ. ನೋಡಿ, ಡೋರ್ ಅಪೋಸಿಟ್ ವಿಂಡೋ, ಇಲ್ಲೂ ಅಷ್ಟೇ ದಕ್ಷಿಣ ಆಗ್ನೇಯದಲ್ಲಿ ಒಂದು ವಿಂಡೋ ಕೊಟ್ಟಿದ್ದೀರಿ. ನೀಟಾಗಿ ಬಂತು ಮಾಸ್ಟರ್ ಬೆಡ್ರೂಮ್. ನೆಕ್ಸ್ಟ್ ಇದು ಚಿಲ್ಡ್ರನ್ ಬೆಡ್ರೂಮು ಇನ್ನೊಂದು ಬಂತು. ಇದರಲ್ಲಿ ನಾವು ಅಗ್ನಿಮೂಲೆಯಲ್ಲಿ ಬಂದಾಗ ಇಲ್ಲಿ ಟಾಯ್ಲೆಟ್ ರೂಮ್ ಕೊಡೋಕ್ಕಾಗಲಿಲ್ಲ, ಇದು ಜಸ್ಟ್ ಒಂದು ರೂಮ್ ಮಾಡಿದ್ದೀರಿ. ನೋಡಿ, ನೀಟಾಗಿ ಮಾಡಿದಿರಿ, ಎಲ್ಲೂ ದೋಷ ಆಗಬಾರ್ದು. ಅದೇ ರೀತಿ ಪೂರ್ವಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಒಂದು ಆರು ಆರು ಕಡೆಯಿಂದ ನಮಗೆ ಪೂರ್ವದಿಂದ ಅಂದರೆ ಐದು ವಿಂಡೋ ಒಂದು ಡೋರ್ ಕೊಟ್ಟಿದ್ದೀರಿ. ಪಶ್ಚಿಮಕ್ಕೆ ಒಂದು ಎರಡು ಮೂರು ನಾಲ್ಕು. ಅದೇ ರೀತಿ ಉತ್ತರಕ್ಕೆ ನೋಡ್ರಿ ಒಂದು ಎರಡು ಮೂರು ನಾಲ್ಕು, ದಕ್ಷಿಣಕ್ಕೆ ಒಂದೇ ಒಂದು ವಿಂಡೋ. ಉತ್ತರ ಪೂರ್ವ ಯಾವತ್ತೂ ನಮಗೆ ಗಾಳಿ ಬೆಳಕು ಜಾಸ್ತಿ ಬರಲಿ. ನೋಡ್ರಿ, ನಾರ್ತ್ ಪೂರ್ತಿ ಲಿವಿಂಗ್ ಏರಿಯಾ ಕೊಟ್ಟಿದ್ದೀರಿ, ಮೇಲೆ ಪೂರ್ತಿ ಎಂಟಿ ಆಯಿತು. ಇಲ್ಲೊಂದು ವಾಶ್ರೂಮ್ ಅಂತೂ ಇಲ್ಲಿ ಡೋರ್ ಕೊಟ್ಟಿದ್ದೀರಿ, ಬಟ್ ಇಲ್ಲಿ ಕಡಿಮೆ ಜಾಗ ಇರೋದ್ರಿಂದ ನಾವು ನಾರ್ತಲ್ಲಿ ಪೂರ್ತಿ ಖಾಲಿ ಜಾಗ ಬಿಟ್ಟು ನಮಗೆ ಪೂರ್ವ ಮತ್ತು ಉತ್ತರ ಎಲ್ಲೂ ಗೋಡೆಗಳು ತುಂಬ ಜಾಸ್ತಿ ಬರ್ದಿರ, ಆದಷ್ಟು ನಾವು ಕಡಿಮೆ ಬಿಡ್ತಾ ಬಂದಿದ್ದೀರಿ. ನಾರ್ತು ಇಷ್ಟು ಭಾರ ಬೀಳಬಾರ್ದು, ನಾರ್ತು ಇಷ್ಟು ಗಾಳಿ ಬೆಳಕು ಜಾಸ್ತಿ ಬರಬೇಕು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ಸೆಕೆಂಡ್ ಆ್ಯಂಡ್ ಥರ್ಡ್ ಫ್ಲೋರ್ ಆಯಿತು. ನೆಕ್ಸ್ಟ್ ಬಂದು ಟೆರೆಸ್. ಟೆರೇಸ್ ಅಂದ್ರೆ ಎಲ್ಲರಿಗೂ ಅವ್ರವ್ರದ್ದೇ ಕನಸಿರುತ್ತೆ. ಗಾರ್ಡನ್ ಇರಬೇಕು, ಅಲ್ಲಿ ಬಟ್ಟೆ ಒಗೆಯೋ ಕಲ್ಲು ಇರಬೇಕು, ಮತ್ತು ಅಂಡೆ ಒಲೆ ಇರಬೇಕು, ಏನೇನೋ ಆಸೆ ಇರುತ್ತೆ. ನಾವು ಇರೋದ್ರಲ್ಲಿ ಒಂದಷ್ಟು ಮ್ಯಾಚ್ ಮಾಡಿದ್ದೀರಿ. ನೋಡ್ರಿ, ನೈಋತ್ಯದಲ್ಲಿ ಒಂದು ಬೆಡ್ರೂಮು, ಇದು ಹೋಮ್ ಥಿಯೇಟ್ರ್ ಆದರೂ ತೊಗೊಳ್ಳಿ, ಜಿಮ್ ಆದರೂ ತೊಗೊಳ್ಳಿ, ಒಂದು ಸ್ಟೋರ್ ರೂಮ್ ಆದರೂ ತೊಗೊಳ್ಳಿ, ಒಂದು ರೂಮ್ ಆದರೂ ತೊಗೊಳ್ಳಿ, ರೂಮ್ ತೊಗೊಬೋದು. ನೆಕ್ಸ್ಟ್ ಬಂದು ದಕ್ಷಿಣ ಮಧ್ಯ ಭಾಗದಲ್ಲಿ ಗಾರ್ಡನ್ ತೊಗೊಂಡಿದ್ದಾರೆ. ಈ ಬೆಡ್ರೂಮ್ಗೆ ಏನು ಮಾಡ್ತಾರೆ, ಇಲ್ಲಿ ಡ್ರೆಸ್ಸಿಂಗ್ ಏರಿಯಾ, ಇಲ್ಲೊಂದು ವಾಶ್ರೂಮ್ ವಾಯುವ್ಯದಲ್ಲಿ ಕೊಟ್ಟರೆ. ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮ ಮಧ್ಯ ಭಾಗದಲ್ಲಿ ಮೆಟ್ಲು, ಮೆಟ್ಲು ಆದಮೇಲೆ ಇದು ಪೂರ್ತಿ ಮೋಲ್ಡ್ ತೊಗೊಂಡ್ಬಿಟ್ಟಿದ್ದೀರಿ. ಇಲ್ಲಿ ವಾಶ್ರೂಮ್ ಒಂದಿದೆ, ಮತ್ತು ವಾಷಿಂಗ್ ಯೂನಿಟ್ ಪೂರ್ತಿ. ಇಲ್ಲಿ ಮೇಲೆ ಏನಾದರೂ ಫಂಕ್ಷನ್ ಆದರೆ ಇಲ್ಲಿ ಒಂದು ಬಾತ್ರೂಮ್ ಬೇಕಾಗುತ್ತೆ. ಹಾಗಾಗಿ ಮ್ಯಾಕ್ಸಿಮಮ್ ಟೆರೇಸಲ್ಲಿ ನಾವು ವಾಯುವ್ಯನ ನೀರು ಉಪಯೋಗಿಸೋಕ್ಕೆ ಏನಕ್ಕಾದರೂ ಸರಿ, ವಾಶ್ರೂಮ್ ಇರ್ಬೋದು, ಬಟ್ಟೆ ಒಗೆಯೋಕೆ ಇರ್ಬೋದು, ವಾಷಿಂಗ್ ಮಿಷಿನ್ ಪಾಯಿಂಟು ಈಗೆಲ್ಲ ಮತ್ತೆ ಹಳೇದು ಬರ್ತಾ ಇದೆ, ಕೈಯಲ್ಲಿ ಒಗಿಬೇಕು ಸರ್ ನಾವು ಈಗ ಕಲ್ಲು ಹಾಕಿಸ್ಕೊಂತೀವಿ ಅಂತ. ಇದನ್ನೆಲ್ಲ ನಾವು ವಾಯುವ್ಯದಲ್ಲಿ ಕೊಟ್ಟು ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸೋದನ್ನು ಕಡಿಮೆ ಮಾಡ್ತಾ ಬನ್ನಿ. ಪ್ರತಿಯೊಂದು ಫ್ಲೋರ್ಗೂ ವಾ ನಾರ್ತು ಇಷ್ಟು ಗಾಳಿ ಬೆಳಕು ಜಾಸ್ತಿ ಬರಲಿ, ದಕ್ಷಿಣ ಮತ್ತು ಪಶ್ಚಿಮ ಆದಷ್ಟು ಮುಚ್ಚಿರೋ ಥರ ನೋಡ್ಕೊಳ್ಳಿ. ಈ ರೀತಿ ನಿಮ್ಮನೆ ಇದ್ದಾಗ ನಿಮಗೆ ಅಲ್ಲಿ ರಿಸಲ್ಟ್ ಪಾಸಿಟಿವ್ ಜಾಸ್ತಿ ಕೊಡ್ತಾ ಬರುತ್ತೆ.
ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಾ, ಆದಷ್ಟು ನೀವು ಇಂಜಿನಿಯರ್ ಹತ್ರ ವಾಸ್ತು ಬರೋ ಥರ ಮಾಡಿಸಿ, ಆಮೇಲೆ ನನ್ನ ಹತ್ರ ತೊಗೊಂಬಂದರೆ ನಾನು ಅದರಲ್ಲಿ ಏನೇನು ಚೇಂಜಸ್ ಇದೆ. ನನಗೂ ಒಂದು ಫ್ಲೋರ್ಗೆ ಮಿನಿಮಮ್ ಅಂದರೂ ಆನ್ಲೈನಲ್ಲಿ ಮೂರು ಮೀಟಿಂಗ್ ಬೇಕಾಗುತ್ತೆ, ಒಂದೇ ಸರಿಗೆ ಆಗೋದಿಲ್ಲ, ಕೆಲಸ ಜಾಸ್ತಿ ಇರುತ್ತೆ. ಇವ್ರದ್ದು ಸುಮಾರು ಒಂದು ತಿಂಗಳ ಮೇಲೆ ತೊಗೊಂಡಿದ್ದೀನಿ ನನ್ನ ಟೈಮು. ಅಂದರೆ ಅವ್ರು ಬೇಗ ಬೇಗ ಸ್ಪಂದಿಸ್ತಾ ಇದ್ರು. ಅವ್ರಿಗೆ ಏನಂದರೆ ಏನೋ ಮಾಡಿಕೊಟ್ರೆ ಸರ್ ಈ ಥರ ಮಾಡ್ಬೋದಾ, ಈ ಚರ್ಚೆ ಮಾಡ್ತಾ ಇರ್ತೀವಿ ನಾವು. ಹಾಗಾಗಿ ನೀವು ಪ್ಲ್ಯಾನ್ ಮಾಡಿಸಿದಾದ್ಮೇಲೆ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ನಮ್ಮ ಹತ್ರ ಬಂದರೆ ನಾವು ನಿಮ್ಗೆ ಎಲ್ಲೂ ಓಡ್ಸೋಕ್ಕೆ ಚಾನ್ಸ್ ಕೊಡೋಲ್ಲ, ನೀಟಾಗಿ ತಿದ್ದುತ್ತಾ ಇರ್ತೀವಿ ನಾವು. ಇದನ್ನು ಗಮನದಲ್ಲಿ ಇಟ್ಕೊಂಡು ಮನೆ ಕಟ್ಟೋರು ಪ್ಲ್ಯಾನನ್ನು ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಅದೇ ರೀತಿ ಯಾರಾದರೂ ಮನೆ ಕಟ್ತಾ ಇದ್ದರೆ ಇದನ್ನು ನೋಡಿ, ಇದನ್ನು ನೋಡಿದಾಗ ನಿಮ್ಮಲ್ಲಿ ಏನೇನು ಚೇಂಜಸ್ ಇದೆ, ನನ್ನನ್ನೇ ಕರೆಸ್ಬೇಕಂತೇನಿಲ್ಲ, ಇದರಲ್ಲಿ ಏನು ಅರ್ಥ ಆಗುತ್ತೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ ನಾನು ಫೋನ್ ಮಾಡಿ ಕರೆಸ್ಕೊಂಡು ಸೈಟ್ ವಿಸಿಟಿಂಗ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ಪ್ಲ್ಯಾನ್ ಇಷ್ಟ ಆಯಿತೋ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನಿಮಗೂ ಭಗವಂತ ಒಳ್ಳೇದು ಮಾಡ್ತಾನೆ. ಯಾಕೆಂದರೆ ಇವ್ರು ನನ್ನ ಪ್ಲ್ಯಾನ್ ಕೊಟ್ಟಿರೋರು ಅವ್ರಿಗೂ ಒಳ್ಳೇದಾಗಬೇಕು. ನನಗೇನು ಪಾಸಿಟಿವ್ ಬರುತ್ತೆ ಅದರಲ್ಲಿ ಇವ್ರಿಗೂ ಅರ್ಧ ಹೋಗುತ್ತೆ, ನೀವು ಶೇರ್ ಮಾಡಿ ನಿಮಗೂ ಅರ್ಧ ಪಾಸಿಟಿವ್ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಬಂದು ನಿಮ್ಮ ಮನೇನ ನೋಡಿ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ, ನಮಸ್ಕಾರ.